ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, SM ಸುದ್ದಿ ಮಿತ್ರ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಘಟಕ ಬೆಂಗಳೂರು, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ ಬಾಗಲಕೋಟೆ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಘಟಕ ಜಮಖಂಡಿ, ಸರ್ಕಾರಿ ಪಪು ಕಾಲೇಜ್ ಹುನ್ನೂರು ಇವುಗಳ ಆಶ್ರಯದಲ್ಲಿ ಶ್ರೀಮತಿ ತಾರಾಬಾಯಿ ಮಲ್ಲನಗೌಡ ಬಿರಾದರ್ ಹಾಗೂ ಶ್ರೀ ಸಾತ್ವೀರಯ್ಯ ರಾಚಯ್ಯ ಅಕ್ಕಿ ಇವರ ಸ್ಮರಣಾರ್ಥಕ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಇದೇ ಸಂದರ್ಭದಲ್ಲಿ ಸಂತೋಷ್ ತಳಕೇರಿ, ಅಧ್ಯಕ್ಷರು ಕಸಾಪ ಜಮಖಂಡಿ, ಡಾಕ್ಟರ್ ವಾದಿರಾಜ್ ದೇಶಪಾಂಡೆ ಹಿರಿಯ ಸಾಹಿತಿಗಳು, ಡಾಕ್ಟರ್ ಭರತ್ ಬಿರಾದಾರ್ ದಂತಿದಾನಿಗಳು, ಈರಯ್ಯ ಅಕ್ಕಿ ದಂತಿದಾನಿಗಳು, ಡಾಕ್ಟರ್ TP Giraddi ಪ್ರಾಚಾರ್ಯರು ಬಸವಜ್ಯೋತಿ ಪಪು ಕಾಲೇಜು, ಬಸವರಾಜ್ ಕಡ್ಡಿ ಹಿರಿಯ ಸಾಹಿತಿಗಳು, ವಿಶೇಷ ಸನ್ಮಾನಿತರು ಗುರುನಾಥ್ ಸುತಾರ್ ಹಿರಿಯ ಸಾಹಿತಿಗಳು ಹುಳ್ಯಾಳ್, SS Kalasanni ನಿವೃತ್ತಿ ಶಿಕ್ಷಣಾಧಿಕಾರಿಗಳು ಮದರ್ಕಂಡಿ, ಇನ್ನೂ ಹಲವು ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಮಠಪತಿ, SM ಸುದ್ದಿ ಮಿತ್ರ ನ್ಯೂಸ್, ಜಮಖಂಡಿ.
ಹೆಸರಿನಲ್ಲಿ 25,000 ರೂಪಾಯಿಗಳನ್ನು ಕೊಡೋದ್ರ ಮೂಲಕ ದತ್ತಿಯನ್ನು ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ವತಿಯಿಂದ, ಜಿಲ್ಲಾ ಘಟಕದ ವತಿಯಿಂದ, ರಾಜ್ಯ ಘಟಕದ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ ಎಲ್ಲ ಮಹಿಳೆಯರಿಗೆ, ಕನ್ನಡ ಅಭಿಮಾನಿಗಳಿಗೆ, ಸಾಹಿತ್ಯ ಆಸಕ್ತರಿಗೆ, ಜೊತೆಗೆ ಪತ್ರಿಕಾ ಮಾಧ್ಯಮದ ಮಿತ್ರರು ತಾವೆಲ್ಲರೂ ಕೂಡ ಆಗಮಿಸಿದರೆ ತಮಗೂ ಕೂಡ ಧನ್ಯವಾದ. ಹಿರಿಯ ನ್ಯಾಯವಾದಿಗಳು, ಜೊತೆಗೆ ಹಿರಿಯ ಸಾಹಿತಿಗಳು ಕೂಡ ಬಹಳಷ್ಟು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಗಳನ್ನು ಮಾಡಿದ್ದಾರೆ. ಅವರು ಕೂಡ ಹೋದ ಸರಿ ನಮ್ಮ ಬಾಗಲಕೋಟೆ ಜಿಲ್ಲಾ 5ನೇ, 11ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದರು. ಜಿಲ್ಲಾ ಸಮ್ಮೇಳನ ಶ್ರೀ ಕನ್ನಡ ಜನತೆ, ಕನ್ನಡ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಬೆಂಗಳೂರು, ಜಿಲ್ಲಾ ಘಟಕ ಬಾಗಲಕೋಟೆ, ತಾಲೂಕು ಘಟಕ ಜಮಖಂಡಿ ಹಾಗೂ
ತಂದೆ ಹೆಸರಿಗೋಸ್ಕರ 25,000 ರೂಪಾಯಿ ಕೊಡುಗೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು. ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆಯ ಸೊಗಸು. ನಮ್ಮಲ್ಲಿ ಕನ್ನಡವನ್ನ ಉಳಿಸು, ಎಲ್ಲೆಲ್ಲೂ ಕನ್ನಡವನ್ನ ಬೆಳೆಸು ಎಂದು ಹೇಳುತ್ತಾ ಅಧ್ಯಕ್ಷತೆಯ ನುಡಿ ಶ್ರೀ ಸಂತೋಷ್ ತಳಕೇರಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಜಮಖಂಡಿ.
ಎಲ್ಲ ವಿದ್ಯಾರ್ಥಿಗಳು ಇದೇ ತಿಂಗಳು 24ರಂದು ಕರ್ನಾಟಕ ಪ್ರೆಸ್ ಕ್ಲಬ್ ವತಿಯಿಂದ ಸನ್ಮಾನ್ಯ ಸಂತೋಷ್ ಕಳ್ಕೆ ಸರ್ ಅವರಿಗೆ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದ್ದಾರೆ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಅವರು. ಆದ ಕಾರಣ ಸಂತೋಷ್ ಕಳ್ಕೆರವರು ಇದೇ ತಿಂಗಳು 24ರಂದು ಬೆಂಗಳೂರು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಭಾಗವಹಿಸಬೇಕು.
ಸರ್, ಯಾವಾಗ ಐತ್ರಿ ಅದು?
24 ಸರ್, ಇದೆ 24.
ಇದೇ 24ನೇ ತಾರೀಕು, 24ನೇ ತಾರೀಕು ಆ ಕಾರ್ಯಕ್ರಮ ನೆರವೇರ್ತದೆ.
ಬುಧವಾರ ದಿವಸ ಐತೆ ಸರ್.
ಹಾಗಾಗಿ ನಮ್ಮನ್ನು ಗುರುತಿಸಿದ್ದಕ್ಕೆ ನಾವು ಅವ್ರಿಗೆ ಧನ್ಯವಾದಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ.
ಆ ಕಾರ್ಯಕ್ರಮ ಬರ್ಬೇಕು ಸರ್.